ಒಂದು ಕಾಡಿನಲ್ಲಿ ದೊಡ್ಡ ಆನೆಗಳ ಹಿಂಡು ವಾಸಿಸುತ್ತಿತ್ತು. ಅದೇ ಕಾಡಿನಲ್ಲಿ ಇಲಿಗಳು ಕೂಡ ನದಿಯ ಪಕ್ಕದಲ್ಲಿ ಕುಹರಗಳಲ್ಲಿ ವಾಸಿಸುತ್ತಿದ್ದವು. ಒಂದು ದಿನ ಇಲಿಗಳು ವಾಸಿಸುತ್ತಿದ್ದ ದಾರಿಯಲ್ಲಿ ಆನೆಗಳ ಹಿಂಡು ಗಂಭೀರವಾಗಿ ಹಾದು ಹೋಗುತ್ತಿತ್ತು. ಕೆಳಗಡೆ ಇರುವ ಚಿಕ್ಕ ಇಲಿಗಳು ಹಾಗೂ ಇಲಿಗಳ ಕುಹರಗಳನ್ನು ಗಮನಿಸದ ಆನೆಗಳ ಹಿಂಡು ಅವುಗಳನ್ನು ತುಳಿದುಕೊಂಡು ಹೋದವು. ಇದರಿಂದ ಕೆಲವು ಇಲಿಗಳು ಸತ್ತು ಹೋದವು. ಹಾಗೆ ಇನ್ನೂ ಉಳಿದಿರುವ ಇಲಿಗಳು ಹೆದರಿಕೊಂಡು ಹಿರಿಯ ಇಲಿಯ ಬಳಿ ಹೋಗಿ, ಮತ್ತೆ ಹೀಗೆ ಆನೆಗಳ ಹಿಂಡು ನಮ್ಮ ದಾರಿಯಲ್ಲಿ ಬಂದರೆ ನಾವು ಕೂಡ ಬದುಕಿರುವುದಿಲ್ಲ, ದಯವಿಟ್ಟು ಇದಕ್ಕೇನಾದರೂ ದಾರಿ ಹುಡುಕಿ ಎಂದು ಹೇಳಿದವು. ಅದಕ್ಕೆ ಹಿರಿಯ ಇಲಿಯು ಆನೆ ರಾಜನ ಬಳಿ ಹೋಗಿ, ಮಹಾರಾಜ, ದಯವಿಟ್ಟು ನಮ್ಮ ಮನೆಗಳ ಮೇರೆಗೆ ನಡೆಯಬೇಡಿ. ನೀವು ದೊಡ್ಡವರು, ಹಾಗೆ ನಮ್ಮ ಜೀವಗಳು ನಮಗೆ ಮುಖ್ಯ. ನೀವು ಸಹಾನುಭೂತಿಯಿಂದ ನಮ್ಮ ಮಾತನ್ನು ಒಪ್ಪಿಕೊಂಡರೆ ನಾವು ನಿಮಗೆ ಯಾವಾಗಲೂ ನೆರವಾಗಿರ್ತೇವೆ ಎಂದರು. ಇದಕ್ಕೆ ಆನೆ ರಾಜನು ಹಿರಿಯ ಇಲಿಯ ಮಾತನ್ನು ಕೇಳಿ ತಕ್ಷಣ, ಸರಿ, ಇನ್ನು ಮುಂದೆ ನಾವು ಇಲಿಗಳು ಇರುವ ದಾರಿಯಲ್ಲಿ ನಡೆಯುವುದಿಲ್ಲ. ನೀವು ಸಣ್ಣವರಾದರೂ ನಿಷ್ಠೆ ಮತ್ತು ಧೈರ್ಯ ತೋರಿದ್ದೀರಿ ಎಂದರು. ಹಾಗಾಗಿ ಆನೆಗಳು ಹತ್ತಿರದ ದಾರಿಯಿಂದಲೇ ನಡೆದು ಹೋಗುತ್ತಿದ್ದವು. ಇದನ್ನು ನೋಡಿದ ಎಲ್ಲ ಇಲಿಗಳು ಹಿರಿಯ ಇಲಿಗೆ ಧನ್ಯವಾದ ಹೇಳಿದವು. ಕಾಲ ಕಳೆದಂತೆ ಒಂದು ದಿನ ಆನೆಗಳು ಬೇಟೆಗಾರರ ಬಲೆಗೆ ಸಿಕ್ಕಿಬಿದ್ದವು. ಆನೆ ರಾಜನು ತಕ್ಷಣ ಹಿರಿಯ ಇಲಿಯ ಬಳಿ ಹೋಗಿ, ನಮ್ಮ ಆನೆಗಳು ಬಲೆಗೆ ಸಿಕ್ಕಿಬಿದ್ದಿವೆ, ದಯವಿಟ್ಟು ಸಹಾಯ ಮಾಡಿ ಎಂದು ಕೇಳಿತು. ಹಿರಿಯ ಇಲಿ ತನ್ನ ಎಲ್ಲ ಸ್ನೇಹಿತರೊಂದಿಗೆ ಬಂದು ತಕ್ಷಣ ಆ ಬಲೆಯನ್ನು ತನ್ನ ಹಲ್ಲುಗಳಿಂದ ಕತ್ತರಿಸಿ ಎಲ್ಲ ಆನೆಗಳನ್ನು ಬಿಡಿಸಿದವು. ಆನೆ ರಾಜನು ಹೆಮ್ಮೆಪಟ್ಟು ಹೇಳಿದನು, ನೀವು ಸಣ್ಣವರಾದರೂ ನಿಮ್ಮ ಸ್ನೇಹ ದೊಡ್ಡದು, ನಿಮ್ಮ ಸಹಾಯ ಎಂದಿಗೂ ಮರೆಯುವುದಿಲ್ಲ ಎಂದು. ಈ ಕಥೆಯ ನೀತಿ: ನಿಷ್ಠೆಯಲ್ಲಿರುವ ಸ್ನೇಹವೇ ಸತ್ಯ ಸ್ನೇಹ. ಸ್ನೇಹ ಎಂದರೆ ಪರಸ್ಪರ ಸಹಾಯ ಮಾಡುವುದು. ಅದು ಎಷ್ಟೇ ಬಲವಂತರಿಗೂ ಸಹ ಜೀವ ಉಳಿಸಬಲ್ಲದು. ಕತೆ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.